ಅಲ್ಲವೇವ, ನಾ ಇಟ್ಟೆಲ್ಲ ಮಾಡೀನಿ, ನಮ್ಮ ಅತ್ತಿ ನಮ್ಮ ಮಾವ ನನ್ನ ಗಂಡ ನನ್ನ ಮನೆ ಒಳಗೆ ಸೇರ್ಸ್ಕೊತಾರಂತಂತೀಯನ ನೀನು?
ಸೇರಿಸ್ಕೊತಾರವ, ಯಾಕೆ ಸೇರಿಸ್ಕೊಳಂಗಿಲ್ಲ? ಅಲ್ಲ, ನಿನ್ನಂತೆಗೆ ಬರಕಿನ ಮೊದಲು ನಿಮ್ಮ ಅತ್ತಿ ನಿಮ್ಮ ಮಾವನಂತೆಕ ಮಾತಾಡ ಬಂದಿವವ ನಾವು. ಹ್ಞೂ, ಅವರ ಹೇಳಿದ್ದು ಕರ್ಕೊಂಡು ಬರ್ರಿ ಅಂತ ಹೇಳಿ, ಅದಕ್ಕೆ ಬಂದಿದ್ದು, ನಿನ್ನಂತೆಗೆ ಮಾತಾಡಿದ್ದು. ಹ್ಞೂ, ಇಲ್ಲಾಂದ್ರೆ ನಾ ಯಾಕೆ ಬರ್ತಿದ್ದು ಹೇಳು? ತಡಿ, ನಿಮ್ಮ ಅತ್ತಿಗೆ ಕರಿತೀನಿ. ಬೀಗ್ರಾ ಬೀಗ್ರಾ, ಅದೇನ್ರಿ ಮನ್ಯಾಗ? ಅಯ್ಯ ಬರ್ರಿ, ಬರ ಒಳಗೆ ಬರ್ರಿ, ಇಲ್ಲೇ ನಿಂತಿರಲ್ಲ ಬರ್ರಿ. ಇಲ್ರಿ, ಯಾರು ಕಾಣಲಿಲ್ಲಲ್ಲ ಅದಕ್ಕೆ ಕೂಗುದನ್ರಿ, ಬರ್ತೀವತ್ರಿ. ಈಗ ರೀ ರಾಜಿ ಕರ್ಕೊಂಬಂದಿ ನೋಡ್ರಿ. ರಾಜವ್ವ ಹೆಂಗಿದ್ಯವ?
ಅತ್ತಿರಿ, ನನಗೆ ಕ್ಷಮಿಸ್ಬಿಡ್ರಿ ಅತ್ತಿರಿ, ನಾನು ನಿಮಗೆ ಭಾಳ ಕೆಟ್ಟ ಕೆಟ್ಟ ಮಾತಾಡಿದೀನಿ, ನಿಮ್ಮಂತಕ್ಕ ಭಾಳ ಜಗಳ ಮಾಡಿ ಮನೆ ಬಿಟ್ಟು ಹೋಗಿದ್ದೀನಿ. ಆದ್ರೂ ನೀವು ನನಗೆ ಮನೆ ಒಳಗೆ ಸೇರ್ಸ್ಕೊತೀನಿ ಅಂತ ಹೇಳಿರತ್ರಿ ಅವರ ಮುಂದೆ. ನನ್ನ ನಾನು ಮಾಡಿದ ತಪ್ಪಿಗೆ ನನಗೆ ಮಾರಿ ಇಲ್ರಿ ತೋರಿಸ್ಲಕ್ಕ. ಕ್ಷಮಿಸ್ಬಿಡ್ರಿ ಅತ್ತಿರ ನನಗೆ.
ಇಲ್ಲ ಇಲ್ಲ ರಾಜಿ, ನೀ ಬಂದೇನ?
ಇರ್ಲಿ ಹೇಳವ, ಹೇಳು ಹೇಳು. ಈಗ ಹಂಗೆಲ್ಲ ಕಾಲಿಡ್ಬಾರ್ದು, ಹೇಳು ಹೇಳು. ಏನ ಆಗ್ಯದ ಬಿಡು, ತಪ್ಪಾಗ್ಯದ, ತಪ್ಪು ಯಾರು ಮಾಡಂಗಿಲ್ಲ. ನಿನ್ ತಪ್ಪು ನಿನಗೆ ಗೊತ್ತಾಗೈತಲ್ಲ, ಅಟ್ಟ ಸಾಕು, ಹೇಳು.
ಇಲ್ರಿ ಅತ್ತಿ, ನೀವು ಕ್ಷಮಿಸಿನ ಅಂತ ಹೇಳೋ ತನಕ ನಾ ಕಾಲ್ ಬಿಡಲ್ರಿ.
ಆತು ಅವ್ವ, ಕ್ಷಮ ಮಾಡಕ್ಕೆ ಏನೈತಿ ಹೇಳು. ಅಲ್ಲ, ನೀನು ನನ್ನ ಮಗಳ ಸರಿನಾ? ಏನೈತಿ ಅದ್ರಾಗ, ಏನೈತಿ? ಇರ್ಲಿ ಬಿಡು, ಎಲ್ಲರೂ ಮಾಡೋದ ತಗು. ಹೇಳು ಎದ್ದು.
ರೀ, ನನ್ನ ತಪ್ಪಾಗ್ಯದ್ರಿ, ನನಗೆ ನಾನು ಮಾಡಿದ ತಪ್ಪತ್ ನಂಗೆ ಗೊತ್ತಾಗೈತ್ರಿ. ಅವತ್ತು ನೀವು ಎಷ್ಟು ತಿಳಿಸಿ ಹೇಳಿದ್ರು ನಾ ತಿಳ್ಕೊಳ್ಳಿಲ್ಲ, ದುರಂಕಾರನೆ ಮಾತಾಡ್ಕೊಂಡು ಹೋದನ್ರಿ. ಅಂದ್ರೆ ಇವತ್ತು ನನಗೆ ಗೊತ್ತಾಗೈತ್ರಿ ನಾ ಮಾಡಿದ ಭಾಳ ದೊಡ್ಡ ತಪ್ಪಾಗೈತೆ ತಿಳ್ಕಿಸಿಂದ್ರಿ. ಇನ್ ಮುಂದೆ ನಾ ಒಟ್ಟ ಹಂಗೆ ಮಾಡಂಗಿಲ್ರಿ. ಇನ್ ಮುಂದೆ ನೀವು ಹೆಂಗೆ ಹೇಳ್ತೀರಿ ಹಂಗ ಕೇಳ್ಕೊಂಡಿರ್ತೀನಿ ರೀ ಅಪ್ಪ. ದಯವಿಟ್ಟು ನಂಗೆ ಕ್ಷಮಿಸ್ಬಿಡ್ರಿ.
ಆತ್ ತಗೋ, ನಮ್ಮ ಅವ್ವನ ಕ್ಷಮಿಸಿದ ಮ್ಯಾಗ ನಾ ಏನು ಕ್ಷಮಿಸದೈತಿ? ಆತು, ನಮ್ಮ ಅವ್ವ ಹೆಂಗೆ ಹೇಳ್ತಾಳ ಹಂಗ. ಹಾಂ, ಮತ್ತು ನನ್ನ ಮಾತತ್ರ ಕೇಳಿಲ್ಲ ನೀವು ಅವತ್ತ. ಇವಾಗ ನಿನಗರ ಗೊತ್ತಾಗೈತಿಲ್ಲ ನೀ ಮಾಡಿ ತಪ್ಪ ಹೇಳ್ಕೇಸಿಂದ್ರೆ. ಹಾಂ, ಇವಾಗಾರ ಕೊಡ್ತೀಯಿಲ್ಲ ನಿಮ್ಮ ಅಣ್ಣಗ ನಿಮ್ಮ ಅವ್ವರಿಗೆ? ಹಾಂ, ನಿಮ್ಮ ತವ್ರ ಮನೆ ರೊಕ್ಕ ಅವ್ರಿಗೆ ಅವ್ರಿಗೆ ಕೊಟ್ಟು ಬಿಡು. ಏನು ಅವೆಲ್ಲ ಬ್ಯಾಡ ನಮಗೆ. ಹಾಂ, ಅಲ್ಲ, ಬ್ಯಾರ್ಯಾರ್ದು ಎಷ್ಟು ದಿನ ಅಂತ ನಾವು ಇದು ಮಾಡೋಕ್ಕಾಕೈತಿ? ನಾವು ದುಡಿದ ನಮ್ಗೆ ಇರಂಗಿಲ್ಲ ಅಂತ ಅಂತದ್ರಾಗ ಬ್ಯಾರವ್ರ ಹೊಟ್ಟೆ ಉರ್ಸಿ ಬ್ಯಾರವ್ರಿಗೆ ಅಲ್ಲಿ ಅನ್ಸಿ ಕೇಸಿಂದ್ರೆ ನಾವು ತೊಗೊಂಡ್ ಬಂದ್ರೆ ನಮ್ಮ ಮನೆ ಉದ್ಧಾರ ಆಕತ್ತೇನ? ಅದಕ್ಕೆ ನಾವು ಅವತ್ತು ನಿನಗೆ ಬ್ಯಾಡ ಅಂದಿದ್ದು, ನೀ ಕೇಳಿಲ್ಲ. ಹಾಂ, ಮನೆ ಬಿಟ್ಟು ಹೋದಿ, ಇವಾಗ ನೀನ ಬಂದಿದ್ದಿ. ಆತು, ಇನ್ನು ಮುಂದೆ ಹಂಗೆ ಮಾಡಕ್ಕೆ ಹೋಗ್ಬೇಡ ನೋಡು, ಅಟ್ಟ ಹೇಳ್ತೀನ. ಇನ್ನು ಮುಂದೆ ಏನಾರು ಹೋದೆ ಅಂದ್ರೆ ಮತ್ತೆ ನಂದು ನಿಂದು ಸಂಬಂಧ ಇರಂಗಿಲ್ಲ, ಹೇಳಕತ್ತೀನ.
ಏ ಅಪ್ಪ ಶಿವು, ಯಾಕೆ ಹಂಗೆ ಮಾತಾಡ್ತೀಯಾ? ಹಾಂ, ಬಿಡ್ತಾನೆ. ಅಲ್ಲ, ಯಾರನ್ನ ಹಂಗೆ ಮಾತಾಡ್ತಾರ ನಾ ಹೆಂಡತಿ ಜೊತೆ? ಹಾಂ, ಅದು ನಿಮ್ಮ ಅತ್ತಿ ಮುಂದೆ ಭಾವನ್ ಮುಂದೆ. ಹಾಂ, ಅಲ್ಲ, ಅವ್ರ ಮನ್ಸಿಗೆ ಬೇಸರ ಆಗಂಗಿಲ್ಲ ಹಂಗೆಲ್ಲ ಮಾತಾಡಿದ್ರೆ? ಏನ ತಪ್ಪು ಮಾಡ್ಯಾಳ, ಆತು, ತಪ್ಪು ಮಾಡ್ಯಾಳ, ಈಗ ಬಿಡು. ಆಕಿ ತಿಳ್ಕೊಂಡಳ ಇಲ್ಲ ಆಕಿನ ತಪ್ಪು ಏನಂತ ಹೇಳ್ಕೇಶಂದ್ರೆ ಇನ್ನು ಮುಂದೆ ಅವೇನು ಮಾತಾಡಕ್ಕೆ ಹೋಗ್ಬಾರ್ದು. ಇಬ್ರು ಇಬ್ರು ಚೆಂದಾಗಿ ಸಂಸಾರ ಮಾಡ್ಕೊಂಡು ಹಾಂ ಇನ್ನು ಒಂದು ವರ್ಷನ್ಯಾಗ ನಮಗೊಂದು ಮೊಮ್ಮಗ ಕೊಟ್ಟು ಬಿಡ್ರಿ, ಅಟ್ಟ ಸಾಕು. ಏನಂತೀರಿ ಬೀಗ್ರ? ಹೌದ್ರಿ ಅವ್ವ, ನಾನು ಅದ ಅಂತೀನಿ ರೀ, ನಾನು ಅದ ಹೇಳಿನ್ರಿ ನಮ್ಮ ರಾಜವ್ಗ. ನೋಡುವ, ಎಲ್ಲರೂ ಸಣ್ಣವ್ರು ನಿನ್ಕಿನ್ನ ಸಣ್ಣವರೆಲ್ಲ ಮಕ್ಕಳು ಹಿಡಿಲತ್ತಾರ, ಮತ್ತೆ ನೀನು ಒಂದು ಹಡ್ದು ಬಿಡುವ. ಅವಾಗಾರ ನಿಮ್ದು ಜಗಳ ಜೂಟ ಎಲ್ಲ ಕಡಿಮೆ ಅಕ್ಕವ, ಅವಾಗ ಏನಿರಂಗಿಲ್ಲ. ನೀವು ಜಗಳ ಆಡ್ಬೇಕಂದ್ರೂ ಜಗಳ ಆಡಕ್ಕ ನಿಮ್ಗೆ ಟೈಮ್ ಇರಂಗಿಲ್ಲ, ಹಂಗಾಕತಿ. ಅದಕ್ಕೆ ಜಲ್ದಿ ಒಂದು ಹಡ್ದು ಬಿಡತ್ ಹೇಳಿನ್ವ ನಾನು. ಏನವ ರಾಜವ, ನಿಮ್ಮ ಮತ್ತೇನು ಹೇಳಿದ್ರೆ ಕೇಳಿಸ್ಕೊಂಡಿಲ್ಲ?
ಆತು ಬೇವ, ಆತು. ಹ್ಞೂ, ಹಂಗ ಮಾಡ್ತೀನಿ.
ಇವಾಗ ಚಲೋ ಆತ್ ನೋಡ್ರಿ ಅಕ್ಕೋರ. ಹಾಂ, ಅಲ್ಲ ಇವಾಗ ಒಂದು ಕಳಿ ಬತ್ರಿ. ಹಾಂ, ಅಂದಂಗೆಲ್ರಿ ಮಾವರು ಕಾಣಲಾಗಿರಲ್ಲ. ಅಪ್ಪರು ಪ್ಯಾಟಿಗೆ ಹೋಗ್ಯಾರಿ, ಬರ್ತಾರೆ, ಇನ್ನೇನು ಬರ್ತಾರೆ. ನಡ್ರಿ ಒಳಗೆ ನಡ್ರಿ, ನಾ ಬ್ಯಾಗ್ ತರ್ತೀನಿ ನಡಿ. ರಾಜೇ ನಡಿ ಒಳಗೆ ನಡಿ.
ಹ್ಞೂ ರೀ, ಆತ್ರಿ.
ನಡಿಯವ ನಡಿ, ಒಳಗೆ ನಡಿ. ನೀ ಬರ್ತೀಯ ಅಂತ ಹೇಳ್ಕೇಶಂದ್ರೆ ನೀನು ಅಲ್ಮಾರಿ ಗಿಲ್ಮಾರಿ ಎಲ್ಲ ಸ್ವಚ್ಛ ಮಾಡಿಟ್ಟಿ ನೋಡು. ಹಾಂ, ನಿಮ್ಮವ್ರು ನೀನು ಹೇಳಿದ್ರಲ್ಲಿ ಕರ್ಕೊಂಬರ್ತೀನಿ ಅಂತ, ಅದಕ್ಕೆಲ್ಲ ಸ್ವಚ್ಛ ಮಾಡಿಟ್ಟಿನಿ. ಹೋಗು ನೀವು ಹೋಗ್ಕೇಶಿಂದ್ರ ನೀನು ಬಟ್ಟೆ ಗಿಟ್ಟೆ ಎಲ್ಲ ಜೋಡಿಸ್ಕೊ. ಹಾಂ, ನಡಿ, ಊಟ ಗೀಟ ಮಾಡಕತ್ತೀರಿ. ಅಕ್ಕೋರ ನಡ್ರಿ, ಒಳಗೆ ನಡ್ರಿ.
ಅಲಲಲಲಲಲ, ಏನ್ ಅಯ್ಯ ಪ್ರೇಮ ನೀ ಅನ ಬಾ ಬಾ ಬಾ.
ಅಕ್ಕೋರ ನಡ್ರಿ, ನೀವು ಒಳಗೆ ನಡ್ರಿ, ಬರ್ತೀನ. ಹ್ಞೂ ಆತು ಬರ್ರಿ. ಶಂಕ್ರು ನಡಿಯಪ್ಪ, ಒಳಗೆ ನಡ್ರಿ.
ಏನವಾ ರಾಜವ, ಆರಾಮದೇನ? ಊರಿ ಆಂಟಿ, ಆರಾಮಿದ್ದೀನಿ ನೋಡ್ರಿ, ನೀವು ಆರಾಮಿದ್ದೀರಿ? ಹಾ ಅದಿನ್ ಬಿಡುವ, ಆರಾಮಿದ್ದೀನಿ. ನನಗೇನೆ ಮನಾರ ಬಂಗಾರ ಅಂತ ಸೊಸಿ ಅಲ್ಲ ನನ್ನ ಸೊಸಿ, ಆರಾಮದೀನಿ, ನನಗೇನಾಗೈತಿ? ಹ್ಮ್ ನಿಮ್ಮ ಅತ್ತೆ ಹಂಗೆ ನನಗೇನು?
ಪ್ರೇಮ, ಯಾಕ ಯಾಕೆ ಹೆಂಗಾರ ಮಾತಾಡ್ತೀಯಲ್ಲ? ಅಲ್ಲ, ಆಕಿ ಏನು ಕೇಳ, ಆರಾಮಿದೆಯಾ ಅಂತ ಕೇಳ, ಅಟ್ ಹೇಳಿದ್ರೆ ಸಾಕಾಗಲ್ಲನ?
ಅಯ್ಯ, ಅಟ್ಟ ಹೇಳಿದ್ರೆ ಹೆಂಗ್ ನಡಿತೈತಿ? ಅಲ್ಲ ರಾಜಿ, ಅವತ್ತು ಎಟ್ರ ಜಗಳ ಮಾಡ್ಕಿಸಿದ್ರು ಇನ್ ಮುಂದೆ ಮನೆ ಹೊಸ್ತಲ್ ತೊಡಂಗಿಲ್ಲ, ನಿನ್ ಮುಖ ನೋಡಲ್ಲ, ನಿನ್ ಮಾರಿ ನೋಡಲ್ಲ ಅಂತ ಹೇಳಿ ಯಾವ ಪರಿ ಜಗಳ ಆಡ್ಬೋದಿಲ್ಲ ಇವ ನನ್ನ ಎದುರಿಗ. ಆ ಏನು ತಗಳ್ಕ ಬಂದ ಬಿಟ್ಟಿ ಇವತ್ತ? ಆಂಟಿ, ಅವಾಗ ನನಗ ಬುದ್ಧಿ ಇದ್ದಿದ್ದಿಲ್ರಿ, ಅದಕ್ಕ ಹೋಗಿದ್ದೀನ್ರಿ. ಹಾ ರೀ, ಇವಾಗ ನನಗೂ ಗೊತ್ತಾಗೈತ್ರಿ ಯಾರ್ ಹೆಂಗ ಏನ್ ಹೆಂಗ ಹೆಂಗಿರ್ಬೇಕು ಏನ್ ಇರ್ಬೇಕಂತ ನಂಗೂ ಗೊತ್ತಾಗೈತ್ರಿ, ಅದಕ್ಕೆ ಬಂದೀನ್ರಿ ಆಂಟಿ. ಆಂಟಿ ಯಾರು ತಪ್ಪ ಮಾಡಂಗಿಲ್ಲನ್ರಿ? ಹಾ ರೀ, ಅಲ್ರಿ ಆಂಟಿ, ನಮ್ಮ ಅತ್ತಿ ನಮ್ಮ ಮಾವಗ ಇಲ್ರಿ ಅದು, ನಿಮ್ಗೆ ಯಾಕ್ರಿ ಅಷ್ಟು ತ್ರಾಸ? ಅಯ್ಯೋ ಹಾ ಬಾರಿ ಮಾತಾಡ್ಕೊತಿ ಬಿಡುವ, ತವ್ರ ಮನೆಗೆ ಹೋಗ್ತಿಸಿದ್ರ. ಯವ್ವ ಸುಣವ ಆತು ಬಿಡುವ, ನಿನ್ ಸೊಸಿ ನಿನಗೇನ್ ರೊಟ್ಟಿ ಮಾಡ್ಕೊಡೋದು ಅಟ್ರಾಗೈತಿ ತಗೋ. ಆಂಟಿ, ನನಗೆ ರೊಟ್ಟಿ ಮಾಡಕ್ ಬರ್ಲಿಕ್ಕಂದ್ರೂ ಅನ್ನ ಮಾಡ್ಯಾರ ಕೊಡ್ತೀನಿ ತಗೋರಿ ನಮ್ಮ ಅತ್ತಿಗೆ. ನಾ ಏನು ನಿಮ್ ಸೊಸಿ ಹಂಗ ಬಾರ ಒಂದ್ರ ತನಕ ಚಾ ಮೇಲೆ ಬಿಡಂಗಿಲ್ಲ ತಗೋರಿ.
ಇವ ಪ್ರೇಮ, ನಿನಗೆ ಅನಿಸ್ಕೊಳ್ಳೋದು ಬೇಕಾಗಿತ್ತನ? ಅಲ್ಲ, ನೀ ಎಲ್ಲ ನಿನ್ನ ಸೊಸಿದು ಭಾಳ ದಬ್ರಿ ಹೇಳ್ಕೊಂಡು ಬರ್ತಿರ್ಬೇಕಾರೆ, ಆದ್ರೆ ನಿನ್ನ ಸೊಸಿ ಹೆಂಗೆ ಅಳತ್ತ ಇಡೀ ಜಗತ್ತಿಗೆ ಗೊತ್ತೈತಿ. ಹಾಂ, ಸುಮ್ಮನೆ ಬೆಂಕಿ ಹಚ್ಚಕ್ಕೆ ಬರಬೇಡ. ಏನು ಈಗಾರ ಬಂದ ನನ್ನ ಸೊಸಿ, ಈಗ ಬಂದು ಕಡ್ಡಿ ಗೀರ್ಬೇಡ, ಒಂದಿಟ್ಟು ತಡ್ಕೋ. ಹಾಂ
ಏ ಬಾರಿ ಆತು ಬಿಡವ ಸುಗುಣವಕ್ಕ. ಅಲ್ಲ ಸುಗುಣವಕ್ಕ, ಸೊಸಿ ಆಟೆಲ್ಲ ರಂಪ ಮಾಡಿ ಹೋದ್ರು ಮತ್ತೆ ಏನಾದ್ರು ಸೊಸಿ ಬರುವಾಗ ಮಾತಾಡ್ತಿಲ್ಲ ಇವನಿ. ಆಂಟಿ, ಎಲ್ಲಾರು ನಿಮ್ಮಂಗ ಇರಂಗಿಲ್ರಿ. ಹಾ, ನಮ್ಮ ಅತ್ತೆ ಹಂಗ ದೇವ್ರಂತ ಮನುಷ್ಯರು ಇರ್ತಾರ್ರಿ. ಹಾ, ಸೊಸಿ ತಪ್ಪು ಮಾಡ್ಯಾಳತನ ಏನ್ ಅತ್ತಿನೂ ತಪ್ಪು ಮಾಡಂಗಿಲ್ರಿ. ತಿಳಿದೋರ ರೀ ಅವರು, ತಿಳಿಸಿ ಹೇಳ್ಯಾರ ನಂಗೂ, ನಾನು ತಿಳ್ಕೊಂಡಿನ್ರಿ. ನೀವು ಬರ್ಬೇಡ್ರಿ ಇಲ್ಲಿ, ಏನ್ ನಡ್ಬಾರ್ಕ್ ನಡ್ಬಾರ್ಕ್ ಬತ್ತಿ ಇಡೋ ಕೆಲಸ ಮಾಡಕ್ ಹೋಗ್ಬೇಡ್ರಿ ಒಂದಿಟ್ಟು. ಅಲ್ರಿ ಆಂಟಿ, ಇಟ್ಟು ವಯಸ್ಸಾಗ್ಯದ ನಿಮಗ, ಒಂದು ಮನಿ ಕೂಡಿಸ್ಬೇಕನ್ನೋದು ಬಿಟ್ಟು ಕೇಸಿಂದ್ರ ಯಾವಾಗ ಹುಡಿಲಿತ್ತೆ ಕಾಯ್ಕೊಂಡು ಕೂತಿರ್ತೀರಲ್ರಿ. ನಿಮ್ಮಂತರಿಂದ್ರಿ ನಮ್ಮಂತರ್ ಕಲಿಯೋದು.
ಬರಬರ ಹೇಳಿದೆ ನೋಡ್ರಿ ರಾಜಿ. ಹಾಂ, ಇಷ್ಟು ದಿನ ಇಂಥವ್ರ ಮಾತು ಕೇಳಿ ಕೇಳಿದ ನೀ ಹಂಗಾಗಿದ್ದು. ಇನ್ನು ಮುಂದರ ಇಂಥವ್ರ ಮಾತು ಕೇಳೋದು ಬಿಡು. ಆಂಟಿ, ನಿಮಗೇನು ಮಾಡೋ ಕೆಲಸ ಇಲ್ಲ ಅಂದ್ರೆ ಮನ್ಯಾಗ? ಅಲ್ರಿ ಆಂಟಿ, ಯಾವತ್ತು ನೋಡಿದ್ರು ನಮ್ಮ ಮನೆ ಮುಂದೆ ಬಂದಿದ್ದು ಕೇಸಿಂದ್ರ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ಕೊಂಡು ತಿರ್ಗಾಡ್ತಿರಲ್ರಿ. ಅಲ್ರಿ, ನಿಮ್ಮಂಗ ನಮ್ಮವನು ಇದ್ದಿದ್ರಂದ್ರೆ ಇಡ್ತಿಗೆ ನಮ್ಮ ಮನೆ ಬೀದಿ ಬಾಗ ಬೀದಿನಾಗ ಬಂದಿರ್ತಿತ್ರಿ, ಗೊತ್ತದ್ರಿ?
ಅಯ್ಯ ಏನೋ ಶಿವು, ನೀನು ಏನು ನಿನ್ ಹೆಂಡತಿ ಮಾತಾಡಕತ್ತಿ ಬಿಡಪ್ಪ, ಬಾರಿ ಮಾತು ಕಲ್ತಿ ಬಿಡಪ್ಪ ನೀನು. ಎಲ್ಲರೂ ಕಲಿಬೇಕಾಕತ್ರಿ ಆಂಟಿ, ಇಲ್ಲಂದ್ರ ನಿಮ್ಮಂತವ್ರು ನಮ್ಮಂತವ್ರಿಗೆ ಜೀವನ ಮಾಡಕ್ ಬಿಡ್ತೀರನ್ರಿ ನೀವು?
ಯವ್ವ ರಾಜಿ, ಶಿವು ನಡಿ ಒಳಗೆ ನಡ್ರಿ. ಸುಮ್ಮನೆ ಯಾಕೆ ಆಕಿನ ಜೋಡಿ ವಾದ ಮಾಡ್ಕೊಂಡು ನಿಂತೀರಿ? ನಡ್ರಿ. ಆಕಿ ಏನು ಹರಲ್ಲ, ಆಕಿನ ಮಾತುಗಳು ಮುರಲ್ಲ, ಅವು ಆಗ್ಲಾರ್ದು ಹೋಗ್ಲಾರ್ದು. ಅಲ್ಲ, ಎದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗ್ತೀರಿ? ನಾವೇನಂತ ನಮಗೆ ಗೊತ್ತಿದ್ರಟ್ಟ ಸಾಕು. ನಡ್ರಿ ಒಳಗೆ ನಡ್ರಿ.
ಏ ಬಾರಿ ಆತು ಬಿಡವ, ಏನ್ ಜಗತ್ತಿನಾಗಿಲ್ಲ ರತಿ ಸಸಿದ್ರಿ. ಹ್ಮ್ ಆತೋರ್, ಮಾತಾಡ್ಕೊ ಹೋಗ್ತೀನಿ ನಾನು.
ಈಗ ರಾಜವ, ಇಂಥವ್ರು ನೂರು ಮಂದಿ ಬಂದು ನೂರು ಮಾತು ಹೇಳಕ್ಕೆ ತಲೆ ಕೆಡಿಸ್ಕೋಬಾರ್ದು. ಹಂಗೆ ಅವಕ್ಕೆಲ್ಲ ಒದ್ರದಿರ್ತಾವ ಅವೆಲ್ಲ. ಒದ್ರವಕ್ಕೆ ಯಾಕೆ ನೀ ಉಲ್ಟಾ ಒದ್ರಲಕ್ಕೆ ಹೋಗಿ? ಒದ್ರಕ್ಕೆ ಹೋಗ್ಬಾರ್ದು. ಹ್ಞೂ ಅನ್ಬೇಕು, ಸುಮ್ಮ ಹೋಗ್ಬೇಕು. ನಾವೇನಂತ ನಮ್ಮ ಮನ್ಸಿಗೆ ಗೊತ್ತಿದ್ರೆ ಅಟ್ಟ ಸಾಕುವ, ಬ್ಯಾರೆದು ಯಾಕೆ ಬೇಕು? ಯಪ್ಪ ಶಿವು, ನೀರು ಯಾಕೆ ಮಾತಾಡ್ ಕೂತಂಗೆಲ್ಲ? ಹಾಗೆಲ್ಲ ಮಾತಾಡಿದ್ರಂತ ಅವಕ್ಕೆ ಮತ್ತೇನಂದ್ರೆ ಹೊಟ್ಟೆ ಕಿಚ್ಚಿ ಬರ್ತೈತಿ, ಇನ್ನೊಂದಿಟ್ಟು ಕೆಡಿಸ್ಬೇಕಂತ ಬರ್ತೈತಿ ಗುಣ ಅವಕ್ಕೆ. ಅವೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ. ಏನು ನಮ್ಮ ಜೀವನ ನಮ್ದು ಇದು, ನಮ್ಮ ಮನೆ, ನಾವು ಅಟ್ಟು ನೋಡ್ಕೊಂಡಿದ್ರೆ ಅಟ್ಟ ಮುಗೀತು. ಬೇರೆ ದುಸಾಬ್ರಿ ನಮ್ಗೆ ಯಾಕೆ ಬೇಕು ಹೇಳು?
ಆತ್ರಿ ಅತ್ತಿ, ಇನ್ ಮುಂದೆ ಹಂಗ ಇರ್ತೀನಿ ತಗೋರಿ ಅತ್ತಿ, ನೀವು ಹೆಂಗೆ ಹೇಳ್ತೀರಿ ಹಂಗಾರಿ ಅತ್ತಿ.
ಏ ವಾ, ನನ್ನ ಬಂಗಾರ ಅಂತ ಸೊಸಿ. ಹಾಂ, ನಡಿವಾ, ನಡಿ ಒಳಗೆ ನಡಿ. ನಡಿಯಪ್ಪ ಶಿವು, ಬ್ಯಾಗ್ ತಗೊಂಡು ನಡಿ.
ಅಲ್ಲ ಹಲ್ಕಟ್ಟನ್ ಬಾಡೆ, ಸಾಲಿಗೆ ಹೋಗಂದ್ರ ಅಳತಿ ನೋಡು. ಹಾ ಅಲ್ಲ, ಕಮ್ಮಗ ಮೂರು ಹೊತ್ತ ಕೂತಿದ್ದಿ ಮನ್ಯಾಗ, ಮನಿ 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 ಹಕ್ಲತೋ ಹರಿಗಾಡ್ಕೋತ ತಿರ್ತಿ ತಿರುಗುತ್ತಿದ್ದಿ. ಅಲ್ಲ ಸಾಲಿಗೆ ಹೋಗ್ಬೇಕಿಲ್ಲ ನಾನು ನಿನಗೆ ಒಟ್ಟು ಏನು ನಾಲ್ಕು ಅಕ್ಷರ ಕಲಿ ಬಂದಿಟ್ಟು ಜೀವನದಾಗ ಆ ಕಡೆಗೆ ಲೆಕ್ಕಪತ್ರ ಮಾಡಕರ ಬರ್ಬೇಕಲ್ಲ. ಹಾ ನಿಮ್ಮಪ್ಪ ಮಂದಿಗೆ ಬಡ್ಡಿ ಕೊಡ್ತಾನ, ಆ ಬಡ್ಡಿ ಲೆಕ್ಕ ಮಾಡಕರ ಬರ್ಬೇಕಿಲ್ಲ ನಿನಗ? ಸಾಲಿಗೆ ಹೋಗ, ನೀನು ಕುರ್ಸಾಲ ಸಾಲಿಗೆ ಹೋಗು.
ಯಾವ ಹೋಗವ ಹೋಗು, ನಾ ಸಾಲಿಗೆ ಹೋಗಲ್ಲ. ಆ ಮಾಸ್ತರ್ ಹೊಡಿತಾನ ಸಾಲಾಗ. ಹ್ಮ್ ಸುಮ್ಮನೆ ಲೆಕ್ಕ ಮಾಡು ಲೆಕ್ಕ ಮಾಡು ಅಂತ ಹೊಡಿತಾನ ಮಾಸ್ತರ್, ಇಲ್ಲ ಮಗ್ಗಿ ಕೇಳ್ತಾನ. ನಾ ಸಾಲಿಗೆ ಹೋಗಲ್ಲ.
ಅಲ್ಲಲ್ಲ, ಸಾಲಾಗ ಮಗ್ಗಿ ಲೆಕ್ಕ ಹೇಳ್ಕೊಡ್ಲಾರ್ದ ಮತ್ತೇನ್ ಹೇಳ್ಕೊಡ್ಬೇಕು? ಹಾ ನಿನಗೆ ಕರ್ಜಿಕಾಯಿ ಹೆಂಗ್ ತಿನ್ಬೇಕು, ಉಂಡಿ ಹೆಂಗ್ ತಿನ್ಬೇಕು, ಚಕ್ಲಿ ಹೆಂಗ್ ತಿನ್ಬೇಕು ಅಂತ ಹೇಳ್ಕೊಡ್ತಾರನ? ಹುಚ್ಚಬಾಡೆ ಅಲ್ಲ ಹುಚ್ಚಬಾಡೆ, ಸಾಲಿಗೆ ಹೋಗ ನೀನು, ಸಾಲಿಗೆ ಹೋಗು ಮಡ್ಸೆಟ್ಟ ಒಯ್ದು.
ಅಯ್ಯ ಗಿರ್ಜವ್ವ, ಯಾಕ ಬೇಕತ್ತಿಲ್ಲ ಮಗನಿಗೆ?
ಏಯವ್ವ ಏನ್ ಮಾಡ್ಲ ಯವ್ವ? ಅಲ್ಲ ಈ ಹೆಲ್ಕಟ್ ಬಾಡೆ ಸಾಲಿಗೆ ಹೋಗಂದ್ರ ಒಟ್ಟು ಸಾಲಿಗೆ ಹೋಗಲತ್ತ ನಾ ಕೋಡಿ. ಸಾಲಿಗೆ ಒಯ್ದು ನಾ ಬಿಡ್ತಿಕೆ ಬಲ, ಈ ಕಡೆ ನಾ ಈ ಕಡೆ ಮನೆ ಬರೋದ್ರಾಗ ಬಂದು ಕೂತಿರ್ತ ನೋಡುವ. ಹಾ ಅಲ್ಲ ಒಟ್ಟು ಸಾಲಿಗೆ ಅಂದ್ರೆ ಹೋಗಲತ್ತ ನೋಡು. ಬರೀ ಮನಿ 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 ಹಾಕ್ಲತ್ತದು, ಗುಡಿನ ಹೋದೆ, ಗುಂಡಾಂತ್ರಕ್ಕೆ ಹೋದೆ, ಇಲ್ಲಾಂದ್ರ ಬಾಯಿಗೆ ಹೋಗಿ ಈಸಾಡ್ದೆ, ಬರೀ ಇದ ಮಾಡ್ತಾನ ಕೋಡಿ. ಏನಾರ ಮಾಡ್ಬೇಕು ಅನ್ಸ್ಬಿಟ್ಟದವ ನನಗರ ಬೈಕೇಸಿಂದು ಒಂದು ಕಾಲಕ್ಕಾಗಿ ಸಾಕು ಸಾಕಾಗ್ಯದ ನೋಡುವ.
ಅಯ್ಯವ್ವ ಹೌದನಾ? ಯಾಕ ಯಾಕ ಚಿಂಟ ಸಾಲಿಗೆ ಹೋಗ್ಬೇಕಿಲ್ಲಲ್ಲೇ? ಸಾಲಿಗೆ ಹೋಗಲಿಲ್ಲ ಮತ್ತೆ ಸಾಲಿ ಹೆಂಗೆ ಕಲಿತಿದ್ ನೀನು? ಹಾ ಸಾಲಿಗೆ ಹೋಗ್ಬೇಕಿಲ್ಲ ನೋಡಲ್ಲಿ ನಿಮ್ಮ ಅವನ ಮಕ್ಕಳು ಹೆಂಗೆ ಸಾಲಿ ಕಲ್ತಾರ ನೋಡು.
ಯವ್ವ ನಿಂಗವ, ನಿನಗೆ ಬೇರೆ ಯಾರ್ದು ಸಿಗ್ಲಿಲ್ಲ ನೀ ಹೇಳಾಕ? ಅವ್ರದ ಸಿಕ್ಕಿತ್ತಾನ ಉಪಾದ್ರಿ. ಹಾ ಅಲ್ಲ ಅವ್ರೇನ್ ಅಂತ ಪರಿ ಬಾ ಸಾಲಿ ಕಲ್ಕಿಶನ್ ಬಾರೆ ಬಿದರ್ತೆ ಅವ್ರದ್ದು ಹೇಳಕತ್ತಿದ್ ನೀನು?
ಅಯ್ಯ ಕೋಡಿ ಗೊತ್ತಿಲ್ಲ ನಿನಗ? ಹಾ ಮನ ಸಾಲಿ ಕಲಿಕತ್ತಾರಲ್ಲ ಅವರು, ಅವ್ರ ಸಾಲಿ ಯಾರು ಕಲ್ತಾರ ನಮ್ಮೂರಾಗ? ಅಲ್ಲ ಆಕಿ ಎರಡನೇದಕ್ಕೆತ್ರು ಡಾಕ್ಟರ್ಗಿರಿ ಓದಕತ್ತಾಳತ್ತ, ಹ್ಞೂ ಫಾರಿನ್ನಾಗಳತ್ತ ಈಗೇನ ಫಾರಿನ್ ಹೋಗಳತ್ತ, ಫಾರಿನ್ನಾಗಳತ್ತ ಆಕಿ ಡಾಕ್ಟರ್ ಓದಕತ್ತಾಳತ್ತ, ಬರ್ತಾಳತ್ ನೋಡು. ಅವ್ವ ಇನ್ನೇನು ಎರಡು ಮೂರು ದಿನದಾಗ ಬರ್ತಾಳತ್ ನೋಡು. ಊರು ತುಂಬ ಅದ ಸುದ್ದಿನ ಸುದ್ದಿ. ಹ್ಞೂ ಏನಪ್ಪ ಶಂಕರಗೌಡನ ಮಗಳು ಫಾರಿನ್ಗೆ ಹೋಗಿ ಬರಕತ್ತಾಳ, ಡಾಕ್ಟರ್ ಓದಿ ಬಂದಾಳ ಅಂತ ಹೇಳಿ ಕಿಶಿಂದ್ರ ಹೇಳದ ಹೇಳಕತ್ತಾರ. ಏನ ಹ್ಞೂ ದೊಡ್ಡ ದವಾಖಾನ್ಯಾಗ ಡಾಕ್ಟರ್ಗಿರಿ ಆದತ್ತಕ್ಕಿಂದ ಏನ ಹೇಳತ್ತಿದ್ರು ಯವ್ವ. ಮತ್ತು ಅದು ಸಣ್ಣದು ಹ್ಞೂ ಅದು ಒಟ್ಟು ಓದಲ್ಲ ಓದಲ್ಲ ಅಂತಿದ್ರು. ಅದ ಸಾಲಿಗೆ ಫಸ್ಟ್ ಬಂದದತ್ ನೋಡು ಹತ್ತನೇದಾಗ ಹತ್ತನೇದಾಗ. ಹಾಂ ಅಲ್ಲ ಮತ್ತೆ ಆಟ್ ಚಂದ ಓದ್ತಾರ, ಮತ್ತೆ ಇನ್ನೇ ಹೆಂಗೆ ಓದ್ಬೇಕು ಯವ್ವ ನಿನಗೆ?
ಹಾ ಪಾರೆಂದಿಂದ ಬರ್ತಾಳ, ಪಾರೆಂಗ್ ಹೋಗಳ ಆಕೆ ಓದಕ? ಹ್ಮ್ ಬಾರಿ ಆತು ಬಿಡು. ಯಾವಾಗ ಹೇಳ್ಬೇಕು ನಿನಗೆ ಪಾರೆಂಗ್ ಹೋಗಳ ಕೇಳ್ಕಿಶಂದ್ರ? ಪಾರೆಂಗ್ ಹೋಗಳ ಯಾವ ಜೊತೆ ಓಡಿಗಳ ಯಾವಕ್ಕೆ ಗೊತ್ತದ? ಅಲ್ಲ ಕೋಡಿ, ಯಾರು ಸಾಲಿ ಕಲೋರು ಐದು ವರ್ಷ ಮನ ಆ ಕಡೆ ಇರ್ತಾರ ನೋಡಮ್ ಹೇಳು. ಹಾ ನಾನು ನೋಡಿನವ ಏಸ್ ಮಂದಿ ಏಸ್ ಸಾಲಿ ಕಲಿತಾರ. ಏನು ಅಂತ ಪರಿ ಒಟ್ಟು ಊರಿಗೆ ಬರಲಾರ್ದಂಗೆ ಯಾರು ಸಾಲಿ ಕಲ್ತಿಲ್ ಬಿಡುವ. ಬಾರಿ ಆತು ಬಿಡು ಇದು.
ಅಯ್ಯವ್ವ ಇಲ್ಲ ಅವ್ವ ಗಿರ್ಜವ್ವ, ನಾನು ನಿನ್ನಂಗೆ ಅನ್ಕೊಂಡಿದ್ದೆ, ನಾನು ನಿನ್ನಂಗೆ ಅಂತಿದ್ದೆ. ಅಯ್ಯ ಪೂರಿ ಐದು ವರ್ಷ ತನಕ ಬಂದೇ ಇಲ್ಲ ಒಟ್ಟ, ಎಲ್ಲರೂ ಓಡ್ಗಿಡ್ ಹೋಗೈತೇನೆ ಯಾರು ಜೋಡಿಯರತ್ತ ಹಂಗೆ ಅನ್ಕೊಂಡಿದ್ದೆ ನಾನು. ಆದ್ರೆ ನನಗೂ ಈಗ ಗೊತ್ತಾಗ್ಯದ ನೋಡುವ. ಹಾಂ ಅದೇನಾಕಿ ಇಲ್ಲಿ ಕಲ್ತಿಲ್ಲತ್ತವ ಸಾಲಿ, ಆಕಿ ಏನೋ ಫಾರಿನ್ನಾಗ ಕಲ್ತಾಳತ್ತ, ಏನೋ ಒಂದ ವರ್ಷ ಇಲ್ಲಿ ಕಲ್ತಾಳತ್ತ, ಆಮೇಲೆ ಏನೋ ಫಾರಿನಾಗೂ ಕಲ್ತಾಳತ್ತಾಕಿ. ಹ್ಞೂ ಗೌರ್ಮೆಂಟ್ ಕಡೆಯಿಂದ ಏನೋ ಅದೆಂಥದ ಶಿಪ್ ಅತ್ತವ, ಎಂಥ ಶಿಪ್ಪ ಕೊಡ್ತಾರತ್ತಲ್ಲ, ಹ್ಞೂ ಅದು ಕೊಟ್ಟಿರತ್ತ, ಆಕಿ ಅಲ್ಲಿ ಹೋಗ್ಕತ್ತಾಳತ್ತ, ಅದಕ್ಕೆ ಈಗ ಬರ್ತಾಳತ್ ನೋಡವ್ವ ತಾಯಿ. ಹ್ಞೂ ಅಲ್ಲೋ ನಿನ್ನ ಕೋಡಿ ಬೆಂಗಳೂರಾಗ ದೊಡ್ಡ ದವಾಖಾನ್ಯಾಗ ಡಾಕ್ಟ್ರ್ ಆಳತ್ತಕಿ. ಅಯ್ಯವ್ವ ಇನ್ನೇನು ಬಿಡವ, ನಿಮ್ಮ ಅಣ್ಣಂದು ನಿಮ್ಮ ಮೊಯ್ನಿನ ಇನ್ನು ಹಿಡಿಲಕ್ಕಾಗಲ್ಲ. ಅಯ್ಯೋ ಅದ್ರಾಗ ನಿಮ್ಮ ಅವ್ವಗತ್ರ ಹಿಡಿಲಕ್ಕಾಗಲ್ಲ ಬಿಡವ ಯವ್ವ ತಾಯಿ ಒಟ್ಟ. ಹಾಂ ಅಲ್ಲ ಗಿರಿಜಿ, ಆ ಪರಿ ಸಾಲಿ ಕಲ್ತಾಳ, ನೀನು ನೋಡಿದ್ರೆ ಹೆಂಗೆ ಮಾತಾಡ್ತೀಯಲ್ಲ, ಬಿಡ ಹಂಗೆ ಮಾತಾಡ್ಬೇಡ ಬಿಡ ಒಯ್ದು.
ಏ ಹೌದನವ? ಹ್ಞೂ, ಆ ಪರಿ ಸಾಲಿ ಕಲ್ತಾಳತನ? ಆತ್ ತಗೋ, ನೋಡಮ್ ತಗೋ. ಬರ್ತಾಳ ತನಕತ್ತಾರಲ್ಲ, ಬರ್ಲಕ್ಕಿ ಬಂದ್ಮ್ಯಾಗ ನೋಡ್ತೀನಿ ಎಷ್ಟು ಸಾಲಿ ಕಲ್ತಾಳ, ಎಷ್ಟು ಉದಾರಗಳ, ಹೆಂಗಗಳ, ಏನಿಲ್ಲ ಅಂತ ಹೇಳಿ ಗೊತ್ತಾಕತ್ ತಗೋ. ಮಂದಿ ನಾನು ಕೂಡಿ ಒಂದನ ಅಂದ್ರೆ ನೂರು ಅಂತಾರ. ಇಲ್ಲೇ ಬೆಂಗ್ಳೂರ್ಗೆ ಹೋಗಳಂದ್ರೆ ಮಂಗ್ಳೂರ್ಗೆ ಹೋಗಳಂತ, ಮಂಗ್ಳೂರ್ಗೆ ಹೋಗಳಂದ್ರೆ ಬೆಂಗ್ಳೂರ್ಗೆ ಹೋಗಳಂತ ಹಂಗಂತಾವ. ಏನಕ್ಕೆ ಪಾರಿನ್ಗೆ ಹೋಗ್ತಾಳ ಪಾರಿನ್ಗೆ, ಅದಕ್ಕೇನು ಓದಕ್ಕೆ ಬರ್ತೈತಿ, ಬರೆಯಕ್ಕೆ ಬರ್ತೈತಿ, ಎಲ್ಲರೂ ಹೋಗಿರ್ಬೇಕು ತಗೋ.
ಯವ್ವ ಏನೇನವ ಮಂದಿ ಅನ್ನೋದು ನನಗೂ ಗೊತ್ತವ. ಹ್ಞೂ ಮತ್ತು ನೀ ಹಿಂಗೆ ಅಂತಿದಿ, ಯಾರ್ದು ಕರೆನೋ ಯಾರು ಸುಳ್ಳ ಗೊತ್ತಲ್ಲ ಬಿಡು. ಹಾಂ ಗೊತ್ತಾಕೆ ತಗೋಲ್ಲ, ಇನ್ನೊಂದು ಎರಡು ಮೂರು ದಿನ ಹೆಂಗಿದ್ರು ಆಮೇಲೆ ಗೊತ್ತಾಕೆ ತಾನ. ಆದ್ರೆ ಇದು ಸಣ್ಣ ಪೋರಿ ಮಾತ್ರ ಸಾಲಾಗ ಫಸ್ಟ್ ಬಂದತ್ ನೋಡ್ವಾ ಖರೆ. ನಮ್ಮ ಪೋರಿನೂ ಅದ ಆಕಿಂದ ಇದನ್ನೇ ಅಲ್ಲ, ಆಕಿನ ಸಾಲಾಗ ಹೋಗ್ಕೊಳ್ಳಲ್ಲ. ಮತ್ತು ನನ್ನ ಮಗಳ ಮಗಳು ನನ್ನ ಮಗಳ ಮಗಳ ಹೇಳಿದ್ಲು ಭಾಳ ಹುಷಾರಾಳತ್ತಿಕಿನು. ಹ್ಞೂ ಸುನಿನು ಸುನೀತಾ ಭಾಳ ಹುಷಾರಂದ್ರೆ ಹುಷಾರಾಳತ್ತ ಹೇಳತ್ತಿಲ್ವ. ಹ್ಞೂ ಆಕಿನ ಫಸ್ಟ್ ಬರ್ತಾಳ ಆಕಿನ ಫಸ್ಟ್ ಬರ್ತಾಳ ಅನ್ನಕತ್ತಿರತ್ತೆ ಎಲ್ಲರೂ. ಆಕಿನ ಫಸ್ಟ್ ಬಂದಾಳತ್ ನೋಡಿ ಈಗ. ಆಕಿನೂ ಏನೋ ಮುಂದೆ ಅದ ಡಾಕ್ಟ್ರ್ ಓದಂತದ ಮಾಡ್ತಾಳತ್ ನೋಡಿ ಈಗ ಆಕಿನೂ.
ಯವ್ವ ಹತ್ತು ರೂಪಾಯಿ ಕೊಡ್ತಾ ಯವ್ವ? ಹಾಂ ಯವ್ವ, ಶೆಟ್ರ ಅಂಗಡಿ ಹೋಗ್ತೀನಿ, ಹತ್ತು ರೂಪಾಯಿ ಕೊಡ.
ಹಲ್ಕಟ್ ನನ್ನ ಹಾಟ್ಯ, ನಾ ಏನು ಮಾಡಕತ್ತೀನಿ, ನೀ ಏನು ಮಾಡಕತ್ತೀನಿ? ಹತ್ತು ರೂಪಾಯಿ ಕೊಡು ಗೊತ್ತ, ಹತ್ತು ರೂಪಾಯಿ ನೀನು ಹೆಣ ಹತ್ತೀನಿ ಇವತ್ತ. ಅಲ್ಲಿ ಮಂದೆಲ್ಲ ಎಷ್ಟು ಸಾಲಿ ಕಲಿತಾರ, ಎಷ್ಟು ಓದ್ತಾರ, ನೀ ಏನದಂದ್ರ ಹಿಂಗಿದ್ದೀವಿ ಬೀದಿ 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 ತಿರ್ಗಾಕ. ಅಲ್ಲ ನಿನಗೆ ಹಾಟೆ ಒಯ್ದು ನಾ ಯಾರ ಕೈಲಿ ಅನ್ಸ್ಕೊಳ್ಳಾರ್ದಂಗೆ ಜೀವನ ಮಾಡಕತ್ತೀನಿ, ನಿನ್ನಿಂದಾಗಿ ಊರ್ ಮಂದಿ ಕೈಲಿ ಅನ್ಸ್ಕೊತೀನಿ ಅಂತೀನಿ ನೋಡು ಮುಂದೆ. ಅಲ್ಲ ನೋಡು ಒಂದಿಟ್ಟು ಮಂದಿ ಮಕ್ಕಳು ಹೆಂಗೆ ಸಾಲಿ ಕಲಿತಾರ, ಉಣಕಿಲ್ಲ ತಿನ್ನಕಿಲ್ಲ ಕೂಳಿಲ್ಲ ಅಂದ್ರೂ ನಿನಗೆ ಬೇಕು ಬೇಡದೆಲ್ಲ ತಂದ್ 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 ತಂದು ಬಡ್ದೀನಿ ಅಂದ್ರೂ ಸಾಲಿ ಕಲಿಯಲ್ಲ ಅಂತಿದ್ದಿ. ಹಾಟೆ ಅಲ್ಲ ಹಾಟೆ ಒಯ್ದು.
ಏ ಹೋಗವ ಹೋಗ, ಹ್ಞೂ ಹತ್ತು ರೂಪಾಯಿ ಕೊಡ್ಲಿಕ್ಕೆ ಬಿಡು, ಹೋಗ್ ಅಪ್ಪನ ತೆಗಿಸ್ಕೋತೀನಿ.
ಕೈ ಕಾಲ ಮುರಿತೀನಿ, ಇಸ್ಕೊಂಡ್ರೆ ಇಸ್ಕೊ ನಿಮ್ಮ ಅಪ್ಪನಂತ ರೊಕ್ಕ ನೀನು.
ಏ ವಾ ಗಿರ್ಜಾವ ಹೋಗ್ಬಿಡು, ಯಾಕಂತ ಪರಿ ಮಾಡಕತ್ತಿ? ಅಲ್ಲ ಹತ್ತು ರೂಪಾಯಿ ಸಂಬಂಧ ಎಷ್ಟು ಬೈತಲ್ಲ ಮಗನಿಗೆ.
ಅಲ್ಲ ಕೂಳಿ ಹತ್ತು ರೂಪಾಯಿ ಕೊಡೋದು ದೊಡ್ಡದಲ್ಲ, ಹತ್ತು ರೂಪಾಯಿ ಕೊಡ್ತೀನಿ. ಅಲ್ಲ ಈ ಹಾಟ್ಯಾಗ ಓದ್ಲಕ್ಕೆ ಏನಾಗಿರ್ಬೇಕು ನೋಡ ನೀನು ಕೂಳಿ. ಅಲ್ಲ ಮಂದಿ ಮಕ್ಕಳು ಕೂಳಿಲ್ಲ ಅಂದ್ರೂ ಮಂದಿ ಮನೆ ಕೂಳ್ತೀನಿ ಸಾಲಿ ಕಲಿತಾವತ್ತ, ಮತ್ತೆ ಇವ್ನಿಗೆ ಏನು ಬಂದಿರ್ಬೇಕು ಹೋಗೋದು? ಆ ಅಲ್ಲ ಇಟ್ಟೆಲ್ಲ ಬೇಕು ಬೇಡ ತಂತ ತಂತ ಬಡಿತೀವಿ. ಆ ಅಲ್ಲ ನಾವು ಇಟ್ಟೆಲ್ಲ ಗಳಿಸಿ ಗಳಿಸಿದ್ದು ಉಳಿಸ್ಕೊಳಕರ ಸಾಲಿ ಕಲಿಬೇಕಿಲ್ಲಿವ? ಎಂತ ನನಗೆ ತಾಯಿ, ಎಂತ ಹುಟ್ಟು ಬಿಟ್ಟ ನನಗರ ಸಾಕಿಗೆ ನೋಡುವ ತಾಯಿ. ಇಷ್ಟು ದಿನ ಒಂದು ಚಿಂತಿದ್ರ ಈಗ ಒಂದು ಚಿಂತೆ ನನಗೆ. ಹಾ ಮಾಡ್ಬೇಕು ಮತ್ತೆ ಚಿಂತೆ ಮಾಡಲಿಲ್ಲ ಅಂದ್ರೆ ಹೆಂಗಾಕೈತಿ? ನೀ ಮಾಡಿದ ಪಾಪ ಐತಲ್ಲ ಅದು, ಅದೇನು ಸ್ವಲ್ಪ ಐತನ ಪಾಪ? ಹಾ ಅದೇ ಒಟ್ಟು ಕಲಿಬೇಕಲ್ಲ ಮತ್ತೆ, ಅದಕ್ಕ ಮತ್ತ ಇಂಥ ಮಗ ಹುಟ್ಟ ನಿನಗ. ಅಲ್ಲ ಬಂದೇನು ಅತ್ತಿ? ಹಾ ಅಲ್ಲ ನೀ ಒಬ್ಬಕ್ಕೆ ನೋಡ ನನಗ, ಇವ ಒಬ್ಬ ಸಾಕಾಗಿಲ್ಲ ಅಂತ ಹೇಳಿ ನೀ ಒಬ್ಬ ನೀ ಒಬ್ಬಕ್ಕೆ ಮೂಲಾಗ್ಬಿಟ್ಟಿದಿ ಎಲ್ಲದಕ್ಕೂ ಅಣಗಿಸಿ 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 ಮಾತಾಡಕ. ಅಲ್ಲ ನಮ್ಮವ್ವ ಹಡ್ದವ್ವ, ನೀ ಏನು ಅತ್ತಿದಿ, ಏನು ಬೆನ್ನಿಗಿದ್ದಿದ್ದು ಬೇತಾ ಇದ್ದಿದ್ದಿ, ನನಗರ ಗೊತ್ತಾಗಲ್ಲ ನೋಡುವ ತಾಯಿ. ಸಾಕ್ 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 ಸಾಕಾಗ್ಯದ ನೋಡಿ ನಿನ್ ಕಾಲಾಗರ ನನಗ. ಅಲ್ಲ ಮೊಮ್ಮಗ ಹಿಂಗಾಗ್ಯಾನ, ಒಂದಿಟ್ಟು ಮೊಮ್ಮಗ ಬುದ್ಧಿ ಹೇಳ್ಬೇಕನ್ನೋದಿಲ್ಲ ನಿನಗ? ಹಾ ಬುದ್ಧಿ ಯಾರಿಗೆ? ಇವನಿಗೆ? ನಿನಗಿದ್ರಲ್ಲ ಅವನಿಗಿರಾಕ ಬುದ್ಧಿ. ಅಲ್ಲ ಹೆಂಗ್ಸ ಸಣ್ಣವಿದ್ದಾಗ ನಾ ಏನಾರ ಹೇಳಕತ್ರ, ಅಯ್ಯ ನನ್ನ ಮಗನ ಯಾಕೆ ಹೇಳ್ತೀರಿ ನೀವು, ನನ್ನ ಮಗ ಹಂಗನ ನನ್ನ ಮಗ ಹಿಂಗನ ಅಂತ ಹೇಳ್ಕಿಸಿಂದ್ರ ಏನಾದಂದ್ರ ನಾಟಕ ಮಾಡ್ತಿದ್ದಿ. ಈಗ ಮಮ್ಮ ಈಗ ನನ್ನ ಮೊಮ್ಮಗನಿಗೆ ಬುದ್ಧಿ ಹೇಳಂದ್ರ ಅವ ಕೇಳ್ತಾನ? ಹಾ ಅಲ್ಲ ಸಣ್ಣವಿದ್ದಾಗ ಚಂದ ತಿದ್ದಿ ಬುದ್ಧಿ ಬುದ್ಧಿ ಹೇಳ್ತಾರ, ಇದಲ್ಲಪ್ಪ ಇದು ಹಂಗಪ್ಪ ಹಿಂಗಪ್ಪ ಅಂತ ಹೇಳಿ ತಿಳ್ಕೊತಾವ. ಆ ಈಗ ಅವನಿಗೆ ಬಲಿಲಾಕ ಬಿಟ್ಟಿರಿ ಬಲ್ತಾನ. ಈಗ ಏನಾದಂದ್ರ ಬುದ್ಧಿ ಹೇಳಂದ್ರೆ ಕೇಳ್ತಾನ ಬುದ್ಧಿ? ನೀ ಮಾಡಿದ ಕರ್ಮ ಐತಲ್ಲ ಅದು, ಅದನ್ನ ನೀನು ಉಣಿಸ್ತೈತೆ ತಡಿ. ನಾ ಇನ್ನ ಇಟ್ಟ ಏನ್ ಕಂಡಿನಿ, ಇನ್ನ ಭಾಳ ಐತಿ ನೀನು ನೋಡೋದು. ನಾ ಎಟ್ಟು ಅನುಭವಿಸಿನಲ್ಲ ಅಟ್ಟ ನೀವು ಅನುಭವಿಸಾಕ ಬೇಕು ನೀನ್ ತಡಿ.
ನೋಡ ನಿಂಗವ, ನೋಡು ಹೆಂಗೆ ಮಾತಾಡ್ತಾಳ ನೋಡು. ಅಲ್ಲ, ಇದು ಕುಟ್ಟಿ ಹೇಳಿ ಇದಕ್ಕೆ ಒಬ್ಬಾಕಿ ಬಂದು ಒಕ್ಕರ್ಸ್ಕೊಂಡು ನನಗರ ಸಾಕು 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 ಮಾಡ್ತಾರ ನೋಡು. ಓ ತಾಯಿ, ಇವ್ರ ಕಾಲಾಗಾಗಿ ಸಾಕಾಗ್ಯದ. ಅದು ಗಂಡ ಒಂದು ಮಾತು ಕೇಳಂಗಿಲ್ಲ ಗ್ಯದ ಈಗರ. ಇವ ಮಗ ಇಂಥ ಈಕೆ ಆತ್ ಇಂತಾಕಿ ಏನು ಮಾಡಿನ ಇವ ಪಾಪ ಅನ್ಸ್ಬಿಟ್ಟ ನನಗರ. ಯಾಕೆವ ಗೊತ್ತಾಗಲಾಗಿದನ? ಓ ಕನ್ನಡಿ ಮುಂದೆ ನಿಂತು ನೋಡ್ಕೊ ನೀನು ಮಾರಿ, ಗೊತ್ತಾಕತಿ. ನೀ ಏನು ಪಾಪ ಮಾಡಿ ಏನು ಪುಣ್ಯ ಮಾಡಿ ಎಲ್ಲ ಗೊತ್ತಾಕತಿ. ಹ್ಞೂ ಅನ್ನಗ ನಿಂಗವ ಏನೋ ಹೇಳಕತ್ತಿದ್ದಿಲ್ಲ ಬಾ, ಯಾರ್ದ ಸುದ್ದಿ, ಯಾರ ಪಾರಿನ್ ಹೋಗ್ಯಾರ ಏನೋ ಹೇಳತ್ತಿದ್ದಿಲ್ಲ, ಹೇಳವ ಹೇಳ, ಅಕ್ಕಿಟ್ ಕೇಳ್ತಾಳ ಹೇಳ.
ಅಯ್ಯ ಅವರ ಅದೇ ರೀ, ಗಿರಿಜಿ ಅಣ್ಣನ ಮಗಳು ರೀ, ಸಣ್ಣಕ್ಕೆ ಎರಡದಕ್ಕೆ ಫಾರಿನಾಗ ಹೋಗಿ ಡಾಕ್ಟರ್ಗೆ ಇರುವುದ ನೋಡ್ರಿ, ಆಕಿನ ಬರಕತ್ತಳತ್ರಿ, ಅದ ಹೇಳಕ್ ಬಂದಿದ್ದೀನಿ ರೀ ಗಿರಿಜಾ ಮುಂದೆ.
ಅಯ್ಯ ಹೌದನಾ? ಹಾ, ಭಾರಿ ಅದು ಬಿಡುವ ಬೇಷ್ ಅಂದ್ರೆ ಅಂದ್ರೆ ಪಾಪ ಇನ್ ಮುಂದ್ರ ಕಷ್ಟ ತೀರ್ತೈತೆ ತಗೋ ಶಂಕ್ರಂದು. ಹಾ, ಚಲೋ ಆಕೈತಿ ಮತ್ತೆ. ಅಲ್ಲ, ಚಲೋರಿಗೆ ಚಲೋನ ಆಕೈತಿ, ಕೆಟ್ಟೋರಿಗ ಕೆಟ್ಟದಾಗದು. ನನಗೆ ಗೊತ್ತೈತೆ ತಗೋ, ನೀನು ನನಗ ಅನ್ನಕತ್ತಿ ಅಂತ ಹೇಳಿ ಕೇಶಿಂದ್ರ. ಹ್ಞೂ, ಅನು ಅನು ಎಟ್ಟಂತೆ ಅನು.